ನಮಸ್ತೆ, ನಾನಿಲ್ಲಿ ಮೊಳಕೆ ಕಾಳು ಮತ್ತು ನುಗ್ಗೆ ಸೊಪ್ಪಿನ ಉಪ್ಸಾರನ್ನ ಮಾಡಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಮೊಳಕೆ ಕಾಳು ಮತ್ತು ಒಂದು ಇಡೀ ಆಗುವಷ್ಟು ನುಗ್ಗೆ ಸೊಪ್ಪನ್ನ ತೆಗೆದಿಟ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಮೊಳಕೆ ಕಾಳನ್ನ ತೊಳೆದು ಅದು ಕುಕ್ಕರಲ್ಲಿ ಒಂದು ವಿಷಲ್ ಬರ್ಸ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಚೆನ್ನಾಗಿ ಮೊಳಕೆ ಕಾಳನ್ನ ತೊಳೆದು ಒಂದು ಕುಕ್ಕರಲ್ಲಿ ಒಂದೆರಡು ಲೋಟ ಆಗುವಷ್ಟು ನೀರನ್ನ ಹಾಕಿ ಬೇಯಿಸ್ಕೊತಾ ಇದ್ದೀನಿ ಒಂದು ವಿಷಲ್ ಬರೆಸಿ. ಅದಕ್ಕೆ ಅದರ ಜೊತೆಗೆ ಒಂದು ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ಈ ಮೊಳಕೆ ಕಾಳು ಒಂದು ಸಲ ನಾವು ಮೊಳಕೆ ಕಟ್ ಮಾಡಿ ಇಟ್ಕೊಂಡ್ರೆ, ಮೊಳಕೆ ಕಟ್ಟಿಟ್ಕೊಂಡ್ರೆ ಅದರಿಂದ ಮಸಾಲೆ ಸಾಂಬಾರು ಮಾಡ್ಬೋದು, ಬರೀ ಉಪ್ಪು ಸಾಂಬಾರು ಮಾಡ್ಬೋದು, ಜೊತೆಗೆ ಈ ನುಗ್ಗೆ ಸೊಪ್ಪಿನ ಉಪ್ಪು ಸಾಂಬಾರು ಕೂಡ ಮಾಡ್ಬೋದು. ನಾನು ಕೂಡ ಇಲ್ಲಿ 3 ಸಲ ಬಳಸ್ಕೊಂಡೆ ಮೊಳಕೆ ಕಾಳನ್ನ ಕಟ್ಟಿ. ಒಂದು ಸಲ ಕಟ್ಬಿಟ್ಟು 3 ಸಲ ಸಾಂಬಾರನ್ನ ಮಾಡಿಕೊಂಡೆ. ನೋಡಿ, ಇಲ್ಲಿ ಸೊಪ್ಪು ತೊಳೆದಿಟ್ಕೋತಾ ಇದ್ದೀನಿ. ಕುಕ್ಕರು ಒಲೆ ಮೇಲೆ ಇಟ್ಬಿಟ್ಟು ಅದು ಕೂಗೋಷ್ಟೊತ್ತಿಗೆ ನಾವಿಲ್ಲಿ ಸೊಪ್ಪೆಲ್ಲ ತೊಳೆದು ನೀರು ಸೋರ್ಸೋಕೆ ಇಟ್ಕೊಳ್ಳೋಣ. ನಾನಿಲ್ಲಿ ಒಂದು 2ರಿಂದ 3 ಸಲ ಸೊಪ್ಪನ್ನ ತೊಳ್ಕೊಂಡೆ ಚೆನ್ನಾಗಿ. ಸೊಪ್ಪು ಕೆಲವೊಂದು ಸಲ ಪಾತ್ರೆಗೆ ಹಾಕ್ಕೊಂಡು ತೊಳೆಯೋವಾಗ ಕೈಗೆ ಅಂಟ್ಕೊಳ್ಳುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಜಾಲರಿ ಅಂತಲೇ ಹೇಳ್ಬೋದು, ಇದಕ್ಕೆ ಹಾಕ್ಕೊಂಡು ನಾನು ಈ ಥರ ತೊಳ್ಕೊಂಬಿಡ್ತೀನಿ. ಆವಾಗ ಸೊಪ್ಪು ವೇಸ್ಟ್ ಆಗೋಲ್ಲ, ಕೈಗೂ ಅಂಟ್ಕೊಳ್ಳೋದಿಲ್ಲ. ನೋಡಿ, ನೀವು ಈ ಟಿಪ್ಸ್ನ ಬೇಕಿದ್ದರೆ ಉಪಯೋಗಿಸ್ಕೊಳ್ಳಿ. ನಾನಿಲ್ಲಿ ಇದು ಸೊಪ್ಪನ್ನ ತೊಳೆದಾಗಿದೆ, ಇದು ನೀರು ಸೋರಕ್ಕೆ ಇಟ್ಬಿಡ್ತೀನಿ. ಇದಾದಮೇಲೆ ನಾನಿಲ್ಲಿ ಮೆಣಸಿನ್ಕಾಯಿನ ಹುರ್ಕೊತಾ ಇದ್ದೀನಿ. ಒಂದು 10 ಗುಂಟೂರು ಮೆಣಸಿನ್ಕಾಯಿ, 5 ಖಾರವಾಗಿರುವಂಥ ಸಣ್ಣ ಮೆಣಸಿನ್ಕಾಯಿಗಳನ್ನ ನಾನು ತೊಗೊಂಡಿಲ್ಲಿ ಒಂದು ತವ ಮೇಲೆ ಹಾಕ್ಕೊಂಡು ಸ್ವಲ್ಪ ಡ್ರೈ ಅಂದರೆ ಆಯಿಲ್ ಏನೂ ಹಾಕಿಲ್ಲ, ಹಾಗೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕಡಿಮೆ ಫ್ಲೇಮಲ್ಲೇ ಹುರ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ ಹಾಗೆ ಇದು ವಿಷಿಲ್ ಕೂಡ ಬಂತು, ಕಾಳು ಕೂಡ ಬೆಂದಿದೆ ಇಲ್ಲಿ. ಜೊತೆಗೆ ನಾನಿಲ್ಲಿ ಉಪ್ಪು ಸಾಂಬಾರು ಖಾರಕ್ಕೂ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದಾಗಿದೆ. ಇದಕ್ಕೆ ನಾನೊಂದು ಪ್ಲೇಟ್ನ ಸ್ಟವ್ ಆಫ್ ಮಾಡಿ ಪ್ಲೇಟ್ನ ಮುಚ್ಚಿಡ್ತಾ ಇದ್ದೀನಿ. ಅದು ಸ್ವಲ್ಪ ಗರ್ಗರಿ ಆದರೆ, ಮೆಣಸಿನ್ಕಾಯಿ ಎಲ್ಲ ಗರ್ಗರಿ ಆದರೆ ಚೆನ್ನಾಗಿ ಖಾರ ತರಿ ಬರೋದಿಲ್ಲ, ನುಣ್ಣಗಾಗುತ್ತೆ. ಅದಕ್ಕಾಗಿ ನಾನು ಸ್ವಲ್ಪ ಪ್ಲೇಟ್ನ ಮುಚ್ಚಿಟ್ಬಿಡ್ತೀನಿ. ನೋಡಿ, ಇಲ್ಲಿ ಇವಾಗ ಇದು ತಣ್ಣಗಾಗಿದೆ. ಇವಾಗ ಇದ್ರ ತೊಟ್ಟನ್ನೆಲ್ಲ ಮುರ್ಕೊಂಡು ಉಪ್ಪು ಸಾಂಬಾರು ಖಾರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ನೋಡಿ, ಇದಾಗಿದೆ. ಮೆಣಸಿನ್ಕಾಯಿ ತೊಟ್ಟೆಲ್ಲ ಬಿಡಿಸಿ ಈಗ ನಾನು ಇಲ್ಲಿ ಮಿಕ್ಸ್ಚರ್ ಜಾರ್ಗೆ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕೋತೀನಿ. ಹಾಗೆ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆನೂ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಮೆಣಸು ಹಾಕ್ಕೊಂಡು ಸ್ವಲ್ಪ ಸಾಲ್ಟು ಹಾಗೆ ಹುಣಸೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು. ಇಲ್ಲಿ ಟೊಮೆಟೊ ರುಬ್ಬಕ್ಕಿಟ್ಟಿದ್ವಲ್ಲ, ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ಸ್ವಲ್ಪ. ಅದ್ರ ಜೊತೆಗೆ ಉಪ್ಸಾರು ಹಾಕ್ಕೊಂಡು ಇದೀಗ ಅರ್ಧಂಬರ್ಧ ರುಬ್ಕೊಂಡು ಇದ್ರ ಜೊತೆಗೆ ಟೊಮೆಟೊ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ಕೊಂಡು ಸ್ವಲ್ಪ ಬೇಕಿದ್ದರೆ ನೀರು ಹಾಕೊಬೋದು, ಇಲ್ಲ ಹಂಗೆ ರುಬ್ಕೊಬೋದು. ನೋಡಿ, ಇವಾಗ ರುಬ್ಬಾಗಿದೆ, ಇದು ಉಪ್ಸಾರು ಖಾರ ರೆಡಿಯಾಗಿದೆ. ನಾನಿಲ್ಲಿ ಒಂದು ಬೌಲ್ಗೆ ಹಾಕ್ಕೊಂಡು ಜಾರ್ ತೊಳೆದ ನೀರನ್ನ ಇಟ್ಕೊಂಡಿದ್ದೀನಿ. ಹಾಗೆ ಸೊಪ್ಪು ಹಾಕಿದ್ಮೇಲೆ ಅದನ್ನು ಹಾಕೋತೀನಿ. ಹಾಗೆ ಹಾಕ್ಕೊಂಡು ಬೇಯಿಸೋದ್ರಿಂದ ಉಪ್ಪು ಸಾಂಬಾರು ಕೂಡ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನಿಲ್ಲಿ ಹಾಕೋತಾ ಇದ್ದೀನಿ ಉಪ್ಸಾರು ಖಾರದ ನೀರನ್ನ. ನೋಡಿ, ಇಲ್ಲಿ ಸೊಪ್ಪು ಹುರಿಯೋದಕ್ಕೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಮೀಡಿಯಮ್ ಸೈಜ್ 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪು ಬೇಯ್ತಾ ಇದೆ. ಇದು ಸೊಪ್ಪು ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ನಾವು ಸಾಲ್ಟನ್ನ ಹಾಕೋಬೇಕಾಗುತ್ತೆ. ಮೊದಲಿಗೆ ಹಾಕೊಂಬಿಟ್ರೆ ಜಾಸ್ತಿ ಸಾಲ್ಟ್ ಸಾಲ್ಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಸೊಪ್ಪೆಲ್ಲ ಬೆಂದ ಮೇಲೇ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಒಂದೇ ಒಂದು ನಿಮಿಷದಷ್ಟು ಬೇಯಿಸ್ಕೊತೀನಿ. ಅಂದರೆ ಒಂದು 2-3 ಕುದಿ ಬಂದರೆ ಸಾಕು. ಆಗ ಸೊಪ್ಪೆಲ್ಲ ಚೆನ್ನಾಗಿ ಉಪ್ಪು ಹಿಡ್ದಿರುತ್ತೆ. ನೋಡಿ, ಇಲ್ಲಿ ಇವಾಗ ಇದಾಗಿದೆ. ನಾನಿಲ್ಲಿ ಬಸಿಯೋ ಒಂದ್ರಿಯಲ್ಲಿ ಹಾಕ್ಕೊಂಡು ಸೊಪ್ಪು ಬಸಿಯೋಂಥ ಒಂದು ಒಂದ್ರಿಗೆ ಹಾಕ್ಕೊಂಡು ನಾನಿಲ್ಲಿ ಸೊಪ್ಪನ್ನ ಬಸ್ಕೋತಾ ಇದ್ದೀನಿ. ಇದು ನೀರು ಸೋರುವಷ್ಟರಲ್ಲಿ ನಾವಿಲ್ಲಿ ಸೊಪ್ಪು ಬೇಯಿಸೋಕೆ ಇಟ್ಕೊಂಡಿದ್ವಲ್ಲ ಕುಕ್ಕರ್, ಅದರಲ್ಲೇ ನಾನು ಸೊಪ್ಪನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿನ ಹಾಕೋತೀನಿ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನಾನಿಲ್ಲಿ ಒಂದು 4 ಜನಕ್ಕೆ ಆಗುವಷ್ಟು ಉಪ್ಪು ಸಾಂಬಾರನ್ನ ಮಾಡಿದ್ದೀನಿ. ನೋಡಿ, ಇದು ಈರುಳ್ಳಿ ಫ್ರೈ ಆಯಿತು. ಇವಾಗ ನಾನು ತೆಂಗಿನಕಾಯಿ ತುರಿನ ಹಾಕೋತೀನಿ.
ಈ ತೆಂಗಿನಕಾಯಿ ತುರಿನೂ ಒಂದೇ ಜಾಸ್ತಿನೂ ಫ್ರೈ ಆಗಬಾರ್ದು, ಜಸ್ಟು ಒಂದು ಸಲ ಕೈ ಆಡಿಸ್ಕೊಂಡು ಹಿಂದೆಯೇ ಸೊಪ್ಪು ಹಾಕಬೇಕಾಗುತ್ತೆ, ಇಲ್ಲಾಂದರೆ ತೆಂಗಿನಕಾಯಿ ಟೇಸ್ಟೆಲ್ಲ ಹೋಗ್ಬಿಡುತ್ತೆ. ಅದಕ್ಕಾಗಿ ನೋಡಿ ಇಲ್ಲಿ ನಾನು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊಪ್ಪಲ್ಲಿರೋವಂಥ ನೀರಿನಂಶ ಎಲ್ಲ ಕಡಿಮೆ ಆಗಬೇಕು, ಅಲ್ಲಿ ತನಕ ನಾವು ಸೊಪ್ಪನ್ನ ಹುರ್ಕೋಬೇಕಾಗತ್ತೆ. ನೋಡಿ ಇದು ಚೆನ್ನಾಗಿ ನೀರಿನಂಶ ಎಲ್ಲ ಕಡಿಮೆ ಆಗಿದೆ ಇವಾಗ. ನೋಡಿ ರೆಡಿಯಾಗಿದೆ ಇವಾಗಿದು ಸೊಪ್ಪಿನ ಪಲ್ಯ. ಇದನ್ನು ಒಂದು ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನಾನು ಮುದ್ದೆನ ಮಾಡಿಟ್ಕೊಂಡಿದ್ದೆ, ಈಗ ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ಊಟ ಮಾಡೋದಕ್ಕೆ ರೆಡಿಯಾಗಿದೆ. ನೋಡಿ ನಿಮ್ಗೆ ಯಾರ್ಯಾರಿಗೆ ಈ ಮೊಳಕೆ ಕಾಳು ನುಗ್ಗೆ ಸೊಪ್ಪಿನ ಉಪ್ಸಾರು ಇಷ್ಟ ಆಗುತ್ತೋ ಅವರೆಲ್ಲ ಮಾಡ್ಕೊಂಡು ಊಟ ಮಾಡಿ. ಹಾಗೆ ಹೇಗಿತ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಉಪ್ಪು ಸಾಂಬಾರು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.